ವೀಕ್ಷಕರೇ ನಮಸ್ಕಾರಗಳು. 2025ರ ಚಾಂಪಿಯನ್ಸ್ ಟ್ರೋಫಿಯನ್ನು ಗೆದ್ದುಕೊಂಡು ರೋಹಿತ್ ಶರ್ಮಾ ಮುರಿದರು MS Dhoni ದಾಖಲೆ. ಇನ್ನು ಬಳಿಕ ಈ ಬಗ್ಗೆ ಮಾತನಾಡಿದ MS Dhoni ಅವರು ಕೊಟ್ಟರು ಅಚ್ಚರಿಯ ಹೇಳಿಕೆ. ಹೌದು ವೀಕ್ಷಕರೇ, ಇಂದು ಬೆಳಗ್ಗೆ ಸುದ್ದಿಗೋಷ್ಠಿಯಲ್ಲಿ MS Dhoni ಅವರು ಅಚ್ಚರಿಯ ಹೇಳಿಕೆ ಕೊಟ್ಟಿದ್ದಾರೆ. ಹಾಗಾದರೆ ವೀಕ್ಷಕರೇ, ಈ ವಿಡಿಯೋದ ಸಂಪೂರ್ಣ ಅಪ್ಡೇಟ್ಸ್ ಬಗ್ಗೆ ತಿಳಿಯೋದಕ್ಕಿಂತ ಮುಂಚಿತವಾಗಿ ನೀವು ಅಪ್ಪಟ MS Dhoni, Rohit Sharma ಅವರ ಫ್ಯಾನ್ಸ್ ಆಗಿ ಕಂಡು ಬಂದಲ್ಲಿ ಈಗಲೇ ವಿಡಿಯೋಗೊಂದು ಲೈಕ್ನ ವ್ಯಕ್ತಪಡಿಸಿ. ಹೌದು ವೀಕ್ಷಕರೇ, ನಿಮ್ಮಿಂದ ಈ ಒಂದು ವಿಡಿಯೋಗೆ 100 ಲೈಕ್ಸ್ಗಳನ್ನು ವ್ಯಕ್ತಪಡಿಸುತ್ತಿದ್ದೇವೆ. ಅದೇ ರೀತಿಯಾಗಿ ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ MS Dhoni, Rohit Sharma ಎಂದು ಟೈಪ್ನ ಮಾಡಿ ನಿಮ್ಮ ಕಾಮೆಂಟ್ಸ್ಗಳನ್ನು ತಿಳಿಸಿ. ಮತ್ತು ಇದೇ ರೀತಿ ಪ್ರತಿಕ್ಷಣದ ಅಪ್ಡೇಟ್ಸ್ಗಾಗಿ ನಮ್ಮ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಬಹುದು. ವೀಕ್ಷಕರೇ, ಹೌದು, ನಿನ್ನೆ ದುಬೈನ ಕ್ರೀಡಾಂಗಣದಲ್ಲಿ ರೋಹಿತ್ ಶರ್ಮಾ ಅವರ ನೇತೃತ್ವದ ಪಡೆಯು 2025ರ ಚಾಂಪಿಯನ್ಸ್ ಟ್ರೋಫಿಯನ್ನು ಗೆದ್ದುಕೊಂಡು MS Dhoni ಅವರ ದಾಖಲೆ ಮುರಿಯಿತು. ಹೌದು, MS Dhoni ಅವರ ನಾಯಕತ್ವದಲ್ಲಿ ಭಾರತ ತಂಡಕ್ಕೆ ಚಾಂಪಿಯನ್ಸ್ ಟ್ರೋಫಿ ಸಿಕ್ಕಿತ್ತು. ಇನ್ನು ವೀಕ್ಷಕರೇ, ಈ ಒಂದು ದಾಖಲೆಯನ್ನು ರೋಹಿತ್ ಶರ್ಮಾ ಅವರ ಪಡೆಯು ಅಳಿಸಿ ಹಾಕಿದೆ. ಹೌದು, ನಿನ್ನೆ ಕಿವೀಸ್ ವಿರುದ್ಧ ಭಾರತ ತಂಡವು ರೋಚಕ ಗೆಲುವು ದಾಖಲಿಸಿ 2025ರ ಚಾಂಪಿಯನ್ಸ್ ಟ್ರೋಫಿಯನ್ನು ಮತ್ತೆ ಮುಡಿಗೇರಿಸಿಕೊಂಡಿದೆ. ಹೌದು, ಇದೀಗ ಭಾರತ ತಂಡವು ಈ ಒಂದು ಚಾಂಪಿಯನ್ಸ್ ಟ್ರೋಫಿಯನ್ನು ಮೂರನೇ ಬಾರಿಗೆ ಪಡೆದುಕೊಂಡಿತು. ಬಳಿಕ ವೀಕ್ಷಕರೇ, ಈ ಒಂದು ಪಂದ್ಯದ ಬಗ್ಗೆ ಮಾತನಾಡಿದ MS Dhoni ಅವರು ಹೇಳಿದ್ದು, ಹೌದು, ಸೂಪರ್ ಡೂಪರ್ ಹೈ ವೋಲ್ಟೇಜ್ ಪಂದ್ಯದಲ್ಲಿ ನಮ್ಮ ಭಾರತ ತಂಡವು ಗೆದ್ದಿದ್ದು ನನಗೆ ಖುಷಿ ಇದೆ. ಮತ್ತು ಇದೀಗ ನಮ್ಮ ಭಾರತಕ್ಕೆ ಮೂರನೇ ಬಾರಿ ಈ ಒಂದು ಟ್ರೋಫಿ ಸಿಕ್ಕಿತು. ಹೌದು, ರೋಹಿತ್ ಶರ್ಮಾ ಅವರ ಪಡೆಯು ಬಲಿಷ್ಠವಾದ ತಂಡವಾಗಿದೆ ಮತ್ತು ಈ ಒಂದು ಟೂರ್ನಿಯಲ್ಲಿ ಸತತವಾಗಿ ಆಡಿದ ಎಲ್ಲ ಪಂದ್ಯಗಳನ್ನು ಗೆದ್ದು ಟ್ರೋಫಿಯನ್ನು ಗೆದ್ದು ಬೀಗಿತು. ಮತ್ತು ಇದೇ ಒಂದು ತಂಡವು ಮುಂಬರುವಂಥ 2027ರ ವರ್ಲ್ಡ್ ಕಪ್ಪನ್ನು ಕೂಡ ಗೆದ್ದು ಬೀಗಬೇಕಿದೆ. ಹೌದು, 2023ರ ಸೇಡನ್ನು ಭಾರತ ತಂಡವು ವರ್ಲ್ಡ್ ಕಪ್ನಲ್ಲಿ ತೀರಿಸಿಕೊಳ್ಳಬೇಕು. ಮತ್ತು ಇದೀಗ ಚಾಂಪಿಯನ್ಸ್ ಟ್ರೋಫಿಯನ್ನು ಗೆದ್ದು ಬೀಗಿದ್ದು ಎಲ್ಲ ಕೋಟ್ಯಾಂತರ ಅಭಿಮಾನಿಗಳಿಗೆ ಸಿಹಿ ಸುದ್ದಿಯಾಗಿದೆ. ಹೌದು, ಈ ತಂಡದ ಬಗ್ಗೆ ಎಷ್ಟು ಹೇಳಿದರೂ ಕೂಡ ಕಡಿಮೆ. ಹೌದು, ನಿನ್ನೆಯ ಪಂದ್ಯದಲ್ಲಿ ಭಾರತ ತಂಡದ ಬೌಲಿಂಗ್ ಹಾಗೂ ಬ್ಯಾಟಿಂಗ್ ವಿಭಾಗದಲ್ಲಿ ಉತ್ತಮವಾಗಿ ಆಡಿದೆ. ಇನ್ನು ಮಾತನ್ನು ಮುಂದುವರಿಸಿದ MS Dhoni ಅವರು ಕೋಚ್ ಹುದ್ದೆಯ ಬಗ್ಗೆ ಹೇಳಿದ್ದು, ನೋಡಿ, ಮುಂಬರುವಂಥ 2027ರ ವರ್ಲ್ಡ್ ಕಪ್ನಲ್ಲಿ ನನಗೆ ಭಾರತಕ್ಕೆ ಅವಕಾಶ ಸಿಕ್ಕರೆ ನಾನು ಭಾರತ ತಂಡವನ್ನು ಕೋಚ್ ಆಗಿ ಮುನ್ನಡೆಸಲಿದ್ದೇನೆ. ಹೌದು, ಇನ್ನು ಭಾರತಕ್ಕೆ ಇಂತಹ ಸಾಕಷ್ಟು ICC ಟ್ರೋಫಿಗಳು ಬೇಕಾಗಿದ್ದಾವೆ ಮತ್ತು ನನ್ನ ಪ್ರಕಾರ ನಾನು ಭಾರತ ತಂಡಕ್ಕೆ ಕೋಚ್ ಆದರೆ 2027ರ ವರ್ಲ್ಡ್ ಕಪ್ಪನ್ನು ಭಾರತ ತಂಡಕ್ಕೆ 100% ಗೆಲ್ಲಿಸಿಕೊಡುತ್ತೇನೆ ಎಂದು MS Dhoni ಅವರು ಅಚ್ಚರಿಯ ಹೇಳಿಕೆ ಕೊಟ್ಟರು. ವೀಕ್ಷಕರೇ, ನೋಡಿದಿರಲ್ಲ MS Dhoni ಅವರು ಕೋಚ್ ಹಾಗೂ ಭಾರತ ತಂಡದ ಬಗ್ಗೆ ಹೇಳಿದ್ದು.